ಮನುಷ್ಯ ಜೀವನವೇ ಹಾಗೆ, ಪರಿಸ್ಥಿತಿ ಬದಲಾವಣೆಯಾದಾಗ ಮನುಷ್ಯನು ಬದಲಾಗುತ್ತಾನೆ. ಅದಕ್ಕೆ ಯಾರ ಬಗ್ಗೆಯೂ ಏನೂ ಗೊತ್ತಿಲ್ಲದೆ ದೂರದಲ್ಲಿ ನೀವು ತಿಳಿದುಕೊಂಡಿರುವ ರೀತಿಯಲ್ಲಿ ಮಾತನಾಡುವುದು ತಪ್ಪು. ಬಾಯಿ ಇದ್ದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಮಾತನಾಡುವುದು ಎಷ್ಟು ಸರಿ? ಜೀವನ ಅರ್ಥವಾದಂತೆ ಮನುಷ್ಯ ಮೌನಿಯಾಗುತ್ತಾನೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಏನೋ ಮಾತನಾಡಿದರೆ ಅದನ್ನು ಇನ್ನೇನೋ ಅರ್ಥ ಮಾಡಿಕೊಂಡು ಇನ್ನೊಬ್ಬರ ಬಳಿ ಇನ್ನೇನೋ ಹೇಳಿ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡುವವರೇ ಹೆಚ್ಚು. ಈ ಬದಲಾವಣೆ ಆಗಿರುವ ಮನುಷ್ಯರನ್ನು ಗುರುತಿಸುವುದು ಸ್ವಲ್ಪ ಕಷ್ಟವೇ. ಏಕೆಂದರೆ ನಾವು ನೋಡಿರುವ ಮನುಷ್ಯನ ಗುಣ ನಡವಳಿಕೆ ಒಂದು ರೀತಿ ಇದ್ದರೆ ಇವಾಗ ವಯಸ್ಸಾದಂತೆ ಅವನಲ್ಲಿ ನಾನಾ ರೀತಿಯ ಬದಲಾವಣೆ ಆಗಿರುತ್ತದೆ. ಅದು ಆಧ್ಯಾತ್ಮಿಕ ರೀತಿಯಲ್ಲಿ ಇರಬಹುದು, ಜ್ಞಾನದಲ್ಲಿ ಆಗಿರಬಹುದು, ಮಾತನಾಡುವ ರೀತಿಯಲ್ಲಿ ಇರಬಹುದು, ಹೀಗೆ ಬಹಳ ರೀತಿಯಲ್ಲಿ ಬದಲಾವಣೆ ಆಗಿರುತ್ತದೆ. ಆದರೆ ಕೆಲವು ವ್ಯಕ್ತಿಗಳು ಒಬ್ಬ ಮನುಷ್ಯ ಬದಲಾಗಿದ್ದರೂ ಆ ಬದಲಾವಣೆಯನ್ನು ಗುರುತಿಸುವುದಿಲ್ಲ. ಅವನು ಮುಂಚೆ ಇದ್ದ ಹಾಗೆ ಈಗಲೂ ಇರಬಹುದು ಎಂಬ ಯೋಚನೆಯಲ್ಲಿ ಇರುತ್ತಾರೆ ಮತ್ತು ಅದೇ ರೀತಿಯಲ್ಲಿ ಅವನನ್ನು ಅರ್ಥ ಮಾಡಿಕೊಂಡು ಇರುತ್ತಾರೆ. ನಿಜ ಏನೆಂದರೆ ಆವಾಗ ನೋಡಿರುವ ವ್ಯಕ್ತಿಗೂ ಇವಾಗ ಇರುವ ವ್ಯಕ್ತಿಗೂ ಅಜಗಜಾಂತರ ವ್ಯತ್ಯಾಸಗಳು ಇರುತ್ತವೆ. ನೀವು ಎಲ್ಲೋ ಒಂದು ಕಡೆ ಕುಳಿತು ಅವನು ಹೀಗೆ ಇದ್ದ, ಇವಾಗಲೂ ಹಾಗೇ ಇರುತ್ತಾನೆ ಎಂಬ ನಿಮ್ಮ ಯೋಚನೆ ತಪ್ಪಾಗಿರುತ್ತದೆ. ಆದ್ದರಿಂದ ಯಾರೊಬ್ಬರ ಬಗ್ಗೆಯೂ ಮಾತನಾಡುವ ಮುನ್ನ 100 ಸರಿ ಯೋಚನೆ ಮಾಡಿ ಮಾತನಾಡಬೇಕು. ಇಲ್ಲವೆಂದರೆ ಯಾರ ಬಗ್ಗೆಯೂ ಮಾತನಾಡಲು ಹೋಗಬಾರದು. ಸಾಧ್ಯವಾದರೆ ಆಧ್ಯಾತ್ಮಿಕ ಬದುಕಿನ ಬಗ್ಗೆ ಸಾಗಲು ಪ್ರಯತ್ನಿಸಬೇಕು. ಜೀವನದ ಅರ್ಥ ಏನು ಎಂಬುದು ಅರ್ಥವಾಗಬಹುದು.